ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Good morning everyone. ಇವತ್ತು ಗುರುವಾರ ಆ್ಯಂಡ್ ಕಾರ್ತೀಕ ಗುರುವಾರ ಆ್ಯಂಡ್ ನಿನ್ನೆ ಗೌರಿ ಹುಣ್ಣಿಮೆ ಇತ್ತು ಕೂಡ. And so much to say, ಯಾಕಂದರೆ ನಾನು ತುಂಬ ಲೇಸಿ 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 ಅನ್ನೋಕ್ಕಿಂತ it's like ಏನಂತಾರಲ್ಲ, there is no time for live ಬರೋಕ್ಕೆ. ಸ್ವಲ್ಪ ಟೈಮ್ ಆಗಲೇ ಇಲ್ಲ. ಯಾಕೆ ಅಂದರೆ ಮನೆ shifting, some of reasons, headache and ಹಾಗೆ ತುಂಬ ಏನೇನೋ. ಆದರೆ ಆರಾಮಾಗಂತೂ ಇದ್ದೆ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಕೋಲ್ಡ್ ಒಂದಾಗಿತ್ತು ಸ್ವಲ್ಪ ಹಾಗೆ. And this is the cold season, so everyone should wear sweaters and ತಲೆಗೆ ಕ್ಯಾಪು ಎಲ್ಲ ಹಾಕ್ಕೊಳ್ಳಿ, ಬೆಚ್ಚಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬ ದಿನ ಆಯಿತು ನಾನು ಆ್ಯಕ್ಚುಲಿ ಲೈವಿಗೆ ಬಂದು. ಬರ್ತೀನಿ ಹೋಗ್ತೀನಿ, ಬರ್ತೀನಿ ಹೋಗ್ತೀನಿ. That's wrong actually. ಕರೆಕ್ಟಾಗಿ ಒಂದು ಲೆವೆಲ್ಲಿಗೆ ಬರಬೇಕು. So let's try for from next day, next day ಅಲ್ಲ, ಇವತ್ತಿಂದ ಆ ಥರ ಟ್ರೈ ಮಾಡೋಣ. ಆ್ಯಂಡ್ ನನ್ನ ಲೈವಿಗೆ ತುಂಬ ಫ್ರೆಂಡ್ಸ್ ಬರ್ತಿದ್ರು. ನಾನು ಲೈವಿಗೆ ಬರದೇ ಇರೋ ಕಾರಣ ಯಾರೂ ಬರ್ತಾಯಿಲ್ಲ. ಆ್ಯಂಡ್ ನಾನು ಯಾರ ಲೈವಿಗೂ ಹೋಗಿ ಇಲ್ಲ ಇವಾಗ, ಯಾಕಂದರೆ ಮನೆ ಶಿಫ್ಟಿಂಗ್ ಇತ್ತು, ಮನೆ ಸೆಟ್ ಮಾಡೋದಿತ್ತು. ಸುಮ್ಮನೆ ನಾನು ಶಾರ್ಟ್ಸ್ ಕೂಡ ಹಾಕಿಲ್ಲ, ಲಾಂಗ್ ವಿಡಿಯೋಸ್ ಹಾಕಿನೇ ಈಗ ಒನ್ ಮಂತ್ ಮೇಲೆ ಆಗಿಬಿಡ್ತು. ಆ್ಯಕ್ಚುಲಿ ಡೈಲಿ ಹಾಕಬೇಕು ಅಥವಾ ವೀಕ್ಲಿ ಹಾಕಬೇಕು. ಎಲ್ಲ ಗ್ಯಾಪ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಗ್ಯಾಪ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಬೇಜಾರು ಕೂಡ ಇದೆ. Let's see. Friends, ಈಗ ಪೇಂಟ್ ಬಾಕ್ಸ್ ಆರ್ಡ್ರ್ ಮಾಡ್ತೀವಿ. ಸೊ ನಾವು 12 ಕಲರ್ಸ್ ಇರೋದು ಆರ್ಡ್ರ್ ಮಾಡಬೇಕಾ ಅಥವಾ 12 ಕಲರ್ಸ್ ಆರ್ಡ್ರ್ ಮಾಡಬೇಕಾ ಅಥವಾ ಹೇಗೆ ಹೇಳಿ ನೋಡೋಣ. 12 ಕಲರ್ಸ್ ಇರೋದು ಆರ್ಡ್ರ್ ಮಾಡಬೇಕಾ ಅಥವಾ
When you fight fire.
ಹೇಳಿ ಫ್ರೆಂಡ್ಸ್, ಬೇಗ ಬೇಗ ಹೇಳಿ. ಆ್ಯಕ್ಚುಲಿ ನಾನು ಬನ್ನಿ ಫ್ರೆಂಡ್ಸ್, ಜಾಯ್ನ್ ಆಗಿ. ನಾನಂತೂ ಫುಲ್ ಎಕ್ಸೈಟೆಡ್ ಇದ್ದೀನಿ, ಎಷ್ಟು ಜನ ಬರ್ತೀರಾ ಏನು ಅಂತ ಹೇಳಿ. ಯಾಕಂದರೆ ನಾನು ತುಂಬ ದಿನ ಆಯಿತು ಲೈವಿಗೆ ಬಂದಿಲ್ಲ, ಸ್ವಲ್ಪ ಗ್ಯಾಪ್ ಆಗಿದೆ. ಡೈಲಿ ಡೈಲಿ ಬಂದರೆ ಬರ್ತೀರಾ ಅದಂತೂ ಗೊತ್ತಿದೆ. ಆ್ಯಂಡ್ ಆದ್ರೂ ಬನ್ನಿ, ನನ್ನ ಲೈವಿಗೆ ಬನ್ನಿ. I can say this much ಅಂತ ಹೇಳ್ಬೋದು. 1 minute video, need to create this content and start poll. ಏನಂತ ಪೋಲ್ ಕೊಡೋಣ? ಏನು ಗೊತ್ತಿಲ್ಲ ನನಗೆ, ಏನು ಕೊಡಬೇಕಂತಲೇ ಗೊತ್ತಿಲ್ಲ. ಸ್ಟಾರ್ಟ್ ಪೋಲ್ ಕೊಟ್ಟಿದ್ದೀನಿ ನೋಡಿ. Did you like my live? ನನ್ನ ಲೈವಲ್ಲಿ ಮಾತಾಡೋದು ಇಷ್ಟ ಆಗ್ತಾ ಇದೆಯಾ ನಿಮಗೆ ಹೇಳಿ. And it's okay.
ಬನ್ನಿ ಫ್ರೆಂಡ್ಸ್, ಬನ್ನಿ. ಒಂದಿಷ್ಟು ತಂಪು ಗಾಳಿ ಬರುತ್ತಲ್ಲ, ಲೈಕ್ ತುಂಬ ಚೆನ್ನಾಗಿ ಅನಿಸುತ್ತೆ ಸಮ್ ಟೈಮ್. ಬನ್ನಿ ಬನ್ನಿ ಬನ್ನಿ. Did you like my live? ಏನು ಲೈಕ್ ಮಾಡಿದ್ದೀರಾ ಇಲ್ವಾ ಹೇಳಿ. ನಾನು ಆರ್ಡ್ರ್ ಮಾಡಿದ್ದು ಅನ್ಸುತ್ತೆ.
Makeup ऐसा करवाना कि सब।
Hello, hello, hello friends.
ಹಲೋ, ನನ್ನ ಮಗ ಬರೆದು ಬಿಟ್ಟಿದ್ದ ಇದರಲ್ಲಿ. So "I have arrived at the gate" ಅಂತ ಹೇಳ್ತಿದ್ದಾರೆ ಇವರು. ಈ ಥರ ಬರುತ್ತದೆ ಆ್ಯಪ್.